ಇದು ಅತ್ಯಂತ ಘನಘೋರವಾದಂತಹ ಒಂದು ಪ್ರಕರಣ ಇದೆ. ಆಸ್ it is ಏನೋ ಮಾಧ್ಯಮದಲ್ಲಿ ಮತ್ತು ಡ್ರೈವ್ಗಳಲ್ಲಿ ಹೊರಗೆ ಬಂದಿದ್ದಾವೆ. ಇದು ಅತ್ಯಂತ ಗಂಭೀರವಾದಂತಹ ಪ್ರಕರಣ ಇದೆ. ಮಹಿಳಾ ಸುರಕ್ಷತೆ ಭಾರತದಲ್ಲಿನಂತಹ ದೇಶದಲ್ಲಿ ಇದೊಂದು ಎಲ್ಲ ಕಡೆನೂ ಇದೆ. ಭಾರತದಲ್ಲಿ ನಾವು ಮಹಿಳೆಯರನ್ನ, ಸಹೋದರಿಯರನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ನೋಡುವಂತಹ, ಉಚ್ಚ ಸ್ಥಾನದಲ್ಲಿಟ್ಟು ನೋಡುವಂತಹ ದೇಶ ಜಗತ್ತಿನಲ್ಲಿ ಭಾರತ ಒಂದೇ. ಈ ರೀತಿ ಎಲ್ಲ ಘಟನಾವಳಿಗಳು ನಡೆದಿರೋದು ಒಂದು ಹೇಸಿಗೆ ಹುಟ್ಟಿದೆ ನನಗಂತೂ ವೈಯಕ್ತಿಕ. ಯಾವ ಮಟ್ಟಕ್ಕೆ ಅನ್ನುವಂಥದ್ದು ನೋಡಿದಾಗ ಬಹಳ ಒಂಥರ ಹೇಸಿಗೆ ಉಂಟಾಗ್ತದೆ, ಮನಸ್ಸಿಗೆ ಕಿರಿಕಿರಿ ಆಗ್ತದೆ. ಹಾಗಾಗಿ ಇದನ್ನ ಅತ್ಯಂತ ಕಟ್ಟುನಿಟ್ಟಾಗಿ ತನಿಖೆಗೆ ಒಳಪಡಿಸಬೇಕು ಮತ್ತು ನಮ್ಮ ನ್ಯಾಯ ವ್ಯವಸ್ಥೆ ಬಹಳ ಚೆನ್ನಾಗಿನೇ ಇದೆ. ನ್ಯಾಯಾಂಗ ವ್ಯವಸ್ಥೆ ಮೂಲಕ ಬೇಗ ಒಂದು ಇದರ ಒಂದು ಎನ್ಕ್ವೈರಿಯನ್ನು ಮುಗಿಸಿ ಅತ್ಯಂತ ಗರಿಷ್ಠ ಪ್ರಮಾಣದ ಶಿಕ್ಷೆ. ಈಗ ಅವರು ಆರೋಪಿ, ಅವ್ರ ಬಗ್ಗೆ ಏನ್ ಕ್ಷಮೆ ಕೇಳಿದ್ರೆ ಬಿಡಕ್ಕಾಗತ್ತ? ಅವ್ರು ಕ್ಷಮೆ ಕೇಳ್ತಾರೋ ಬಿಡ್ತಾರೋ, ಕ್ಷಮೆ ಮೊದಲನೇದಾಗಿ ಅವ್ರು ಯಾಕೆ ಕ್ಷಮೆ ಕೇಳಿದ್ರೆ ರಾಜ್ಯದ ಜನರದ್ದು ಅವರೇ ಉತ್ತರ ಹೇಳೋದು. ಕ್ಷಮೆ ಕೇಳಬೇಕಾದದ್ದು ಸಂತ್ರಸ್ತರದ್ದು ಕೇಳಿ ಶಿಕ್ಷೆ ಆಗೋದಾಗ್ಲೇಬೇಕು. ಕ್ಷಮೆ ಕೇಳಲಿ ಕೇಳಂದ್ರೆ ಇದು ನನ್ನ ಸ್ಪಷ್ಟ ನಿಲುವು, ನಮ್ಮ ಪಾರ್ಟಿದು ಸ್ಪಷ್ಟ ನಿಲುವು. ಕಾನೂನಿನ ರೀತಿಯ ಅವ್ರಿಗೇನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಲೇಬೇಕು. ಆದ್ರೆ ಅವರು ನಡ್ಕೊಂಡಂತಹ ಈಗ ಪೆನ್ಡ್ರೈವ್ದಲ್ಲಿ ಬಂದಿರುವಂತಹದ್ದು, ಪತ್ರಿಕೆಯಲ್ಲಿ ವರದಿಯಾಗಿರುವಂತಹದ್ದು, ಇವೆಲ್ಲಾ ಸಂಗತಿಯನ್ನ ನೋಡಿದಾಗ ಅವರು ಕ್ಷಮೆಗೆ ಅರ್ಹರಲ್ಲ. ಹಾಗಾಗಿ ಕಾನೂನು ಪ್ರಕಾರ ಉಗ್ರವಾದಂತಹ ಶಿಕ್ಷೆ.